ನೋಡಿ ಫ್ರೆಂಡ್ಸ್, ಇವತ್ತು ಕನಕಪುರಕ್ಕೆ ಹೋಗ್ತಾ ಇದ್ದೀನಿ. ಸೊ ಇವತ್ತು ಏನು ಸೊ ಇದು ಅಂತ ಅಂದ್ಬಿಟ್ಟು ಅಂದರೆ, ಆ್ಯಕ್ಚುಲಿ ಬುಧವಾರ ಸೀಮಂತ ಆಯಿತು, ಇನ್ನೂ ಟೂ ವೀಕ್ಸ್ ಇದೆ ಅಂತ ಅಂದ್ಬಿಟ್ಟು ಅಂದ್ಕೊಂಡ್ವಿ. ಡಾಕ್ಟ್ರು ಹೇಳಿದ್ದು ಹಂಗೆ. ಸೊ ನಾನು ನಿನ್ನೆ ತಾನೇ ರಿಟರ್ನ್ ಬಂದೆ ಅವ್ರ ತಾಯಿ ಮನೆಗೆ ಬಿಟ್ಬಿಟ್ಟು. ಸೊ ನೈಟಿಂದ ಹೊಟ್ಟೆ ನೋವು ಅಂತ ಅಂದ್ಬಿಟ್ಟು ಹೇಳ್ತಿದ್ರು. ಸೊ ಈಗ ಹಾಸ್ಪಿಟ್ಲಿಗೆ ಹೋಗಿದ್ದಕ್ಕೆ ಇದು ಡೆಲಿವರಿ ಪೇನೇ ಅಂತ ಅಂದ್ಬಿಟ್ಟು ಹೇಳಿದ್ರಂತೆ. ಸೊ ಹಂಗಾಗಿ ಅಡ್ಮಿಂಟ್ ಆಗ್ತಾ ಇದ್ದಾರೆ ಈಗ. ಸೊ ನಾನು ಹೋಗ್ತಾ ಇದ್ದೀನಿ. ಸೊ ನೋಡೋಣ ಯಾವ ಹಾಸ್ಪಿಟ್ಲಲ್ಲಿ ಇದ್ದಾರೆ ಅಂತ ಅಂದ್ಬಿಟ್ಟು ಗೊತ್ತಾಗುತ್ತೆ ಈಗ. ಸೊ ಆಮೇಲೆ ತೋರಿಸ್ತೀನಿ. ಆಮೇಲೆ ಸಿಕ್ಕಾಪಟ್ಟೆ ಹೊಟ್ಟೆ ನೋವ್ತಾ ಇದೆ, ಹಾಸ್ಪಿಟ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಅಂದ್ಬಿಟ್ಟು ಹಾಸ್ಪಿಟ್ಲಲ್ಲಿ ಹೇಳಿದ್ರಂತೆ ಇದು ಇದು ಡೆಲಿವರಿ ಪೇಯ್ನೇ ಅಡ್ಮಿಟ್ ಮಾಡಿ ಅಂತ ಅಂದ್ಬಿಟ್ಟು. ಸೊ ಹಂಗಾಗಿ ಅಡ್ಮಿಟ್ ಆಗಿದ್ದಾರೆ ಅವರು. ಸೊ ಈಗ ನಾನು ವೈಫ್ ನೋಡೋಕೆ ಹೋಗ್ತಾ ಇದ್ದೀನಿ. ಸೊ ಡೆಲಿವರಿ ಪೇಯ್ನು ಅಂತ ಅಂದ್ಬಿಟ್ಟು ಹೇಳಿದ್ದಾರೆ, ಮೇ ಬಿ ಡೆಲಿವರಿ ಆಗ್ಬೋದು. ಸೊ ಅಲ್ಲಿ ಹೋಗಿ ತೋರಿಸ್ತೀನಿ ನಮ್ಮ ವೈಫ್ನ. ಹಾಸ್ಪಿಟ್ಲು ಅಡ್ಮಿಟ್ ಮಾಡಿರೋದು ದಯಾನಂದ ಸಾಗರ್ ಹಾಸ್ಪಿಟ್ಲು, ನಿಯರ್ ಕನಕಪುರ ಇದು. ಸೊ ಇಲ್ಲಿ ದೊಡ್ಡ ಫ್ಲೋರಲ್ಲಿ ಇದ್ದಾರಂತೆ, ಹೋಗಿ ತೋರಿಸ್ತೀನಿ ಆಮೇಲೆ.
ಫ್ರೆಂಡ್ಸ್, ಇದೆಲ್ಲ ನನ್ನ ಹಸ್ಬೆಂಡ್ ಕ್ಯಾಪ್ಚರ್ ಮಾಡಿರೋದು. ಸೊ ವಾರ್ಡಲ್ಲಿ ಜೆಂಟ್ಸ್ ಅಲೋ ಇಲ್ಲ, ಸೊ ಅದೆಲ್ಲ ಅವರು ತೆಗ್ದಿಲ್ಲ. ಸೊ ಇರೋಷ್ಟು ವಿಡಿಯೋನ ನೋಡಿ. Thank you.
ಏನು ತಗೊಂಡೆ?
ಬ್ಲ್ಯಾಕು ಎಲ್ಲ ಮಮ್ಮಿಗೆ ಏನಾನು ತಗೊಂಡು ಅದ್ರ ಕಾರಲ್ಲಿ ಕಾರಲ್ಲಿ ನೆಕ್ಸ್ಟ್ ಕಾರಲ್ಲಿ ಏನೇನೋ ತಗೊಂಡ್ ಬಂದಿರಿ ಫ್ರೆಂಡ್ಸ್.
ಹಾಂ, ಜೋರಾಗಿ ಹೇಳು.
ಇವತ್ತು ಇವತ್ತು ಮಾಲ್ಗೆ ಬಂದಿಲ್ಲ, ಇವತ್ತು ಆಸ್ಪತ್ರೆಗೆ ಬಂದಿದ್ದೀವಿ.
ಹಾಂ, ಏನು ತರಕ್ಕೆ ಬಂದ್ರಿ ಹಾಸ್ಪಿಟ್ಲಲ್ಲಿ?
ಆಂಬುಲೆನ್ಸ್ ಬಂದು ಅದಕ್ಕೆ ಕಾರಲ್ಲಿ ಹೋದ್ವಿ.
ಹಾಂ, ಆಂಬುಲೆನ್ಸ್ ಹೆಂಗಂತು?
ಕೂ ಕೂ ಅಂತೂ ಬಂದ್ಬಿಟ್ಟು ಆಗ್ಲೇ ಇದೇನೇನೋ ತಗೊಂಡಿದ್ದೆ.
ಹಾಂ, ಏನೇನು ತಗೊಂಡಿದ್ಯಾ ತೋರಿಸು ಮಮ್ಮಿಗೆ. ಈಗ ಪಾಪು ಹುಡ್ತೈತಲ್ಲ, ಏನೇನು ತಗೊಂಡಿದ್ಯಾ? ಓಪನ್ ಮಾಡು. ಏನದು, ಹಾಟ್ ವಾಟ್ರಾ?
ಹಾಟ್
ತೆಗಿ, ಫುಲ್ ತೆಗಿ. ಹ್ಞೂ, ತೋರಿಸು ಮಮ್ಮಿಗೆ. ಹಾಟ್ ವಾಟ್ರ್ಗ ಇದು? ಹಾಂ, ಹ್ಞೂ, ಇದು ತೋರಿಸು ಮಮ್ಮಿಗೆ. ಪಾಪು ಆಗ್ತೈತ ಹೊಟ್ಟೆ ನೋವು ಅಂತ?
ಹ್ಮ್
ಏನಂದ್ರು ಮಮ್ಮಿ?
ಮಕ್ಕಳು ಒಳಗಡೆ ಬರಬಾರ್ದು ಅಂತ ಹೇಳಿದ್ರು.
ಹಾಂ ಹ್ಞೂ
ಅದಕ್ಕೆ ನಾವು ಆಚೆ ಇದ್ದೀವಿ.
ಹಾಂ
ಅಕಸ್ಮಾತು ಒಳಗಡೆ ಹೋಗಿ ಏನೇನೋ ಐತೆ ನೋಡ್ಕೊಂಡು ಬಂದ್ಬಿಡ್ತೀವಿ.
ಇದು ಚಾಪೆ
ಚಾಪ ನೋಡಿ.
ಚಾಪೆ ಚಾಪೆನೂ ತಗೊಂಡ ನಮ್ಮ ಮಗಳು ತೋರ್ಸದ್ಲ ಮಮ್ಮಿಗೆ ಅಂತ ಅಂದ್ಬಿಟ್ಟು ಬಿಸಿದು ಹಾಟ್ ವಾಟರ್ ತಗೊಂಡವಳು ಇಲ್ಲಿ. ಹಾಟ್ ವಾಟರ್ ಜಾರು ಇಟ್ಕೋ. ಹ್ಞೂ ಹೇಳು ಪಪ್ಪ ನಾನೆಲ್ಲ ಇಲ್ಲಿ ತೋರ್ಸು ಇಲ್ಲಿ.
ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಆಸ್ಪತ್ರೆಗೆ ಬಂದಿದ್ದೀವಿ.
ಹಾಂ
ಮಮ್ಮಿಗೆ ಹುಷಾರಿಲ್ಲ ಅಂತ ಎಲ್ಲ.
ಹಾಂ ತೋರ್ಸು ಮಗನೇ, ಏನೇನು ತಗೊಂಡಿದ್ಯಾ ಬಟ್ಟೆಗಳು?
ಆಗ ತಾತನೇನೋ ಫೋನ್ ಮಾಡ್ತೈತೆ. ಹಾಂ
ಮಮ್ಮಿ ಹಾಸ್ಪಿಟ್ಲಿಗೆ ಬಟ್ಟೆಗಳು ತಗೊಂಡು ಹೋಗ್ತಾ ಇದೆಯಾ?
ಹ್ಞೂ.
ಹಾಂ, ಇದೆಲ್ಲ ಏನು ಬಟ್ಟೆನಾ?
ಹಲೋ
ಹಾಂ ಹಾಂ
ಹಲೋ, ಹ್ಞೂ ಬಂದು.
ಚಿನ್ನಿ ಹೇಳು, ಮಮ್ಮಿ ಬಟ್ಟೆ ತೋರಿಸು.
ಮಮ್ಮಿಗೆ ಬಟ್ಟೆ ತಗೊಂಡೋಗ್ತಿದೀವಿ.
ಹಾಂ ಹಾಂ
ಅಂತೆ.
ಅದಕ್ಕೆ ನಮ್ಮ ಅಜ್ಜಿನೂ ಕೂತೈತೆ ಕಾರಲ್ಲಿ.
ತೋರ್ಸು ನೀ ಬ್ಯಾಗ್ಗಳನ್ನ.
ಹ್ಞೂ, ಈಗ ಎಲ್ಲ ಬ್ಯಾಗು
ನಾನು ಫ್ಯಾನ್ ತಗೊಂಡ್ ಬಂದಿದ್ದೀನಿ.
ಹ್ಞೂ
ಮಮ್ಮಿಗೆ ಹಾಸ್ಪಿಟ್ಲಿಗೆ ಡೆಲಿವರಿಗೆ ಎಲ್ಲ ಫ್ಲಾಸ್ಕು, ಬಿಸಿನೀರು, ಬಟ್ಟೆಗಳು ಎಲ್ಲ ಪ್ಯಾಕ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ದಯಾನಂದ ಸಾಗರ್ ಹಾಸ್ಪಿಟ್ಲಿಗೆ.
ನೋಡಿ, ನಾನು ಫೋನ್ ತಗೊಂಡ್ಬಿಟ್ಟಿದ್ದೀನಿ.
ಹ್ಞೂ, ಮಮ್ಮಿ ಹೊಟ್ಟೆ ನೋವು ಅಂತ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿದ್ದೀವಿ. ಈಗ ಎಲ್ಲ ಪ್ರಿಪೇರ್ ಆಗಿ ಚಿನ್ನಿ ಪಪ್ಪುಗೆ ಮಮ್ಮಿಗೆ ಬಟ್ಟೆ ತಗೊಂಡು ಹಾಸ್ಪಿಟ್ಲಿಗೆ ಹೋಗ್ತಾ ಇದ್ದೀವಿ.
ನಾನು ತೋರಿಸು ಏನೇನು ತಗೊಂಡಿದ್ಯಾ?
ಬಟ್ಟೆಗಳು, ಪಾಪುಗೆಲ್ಲ ಬಟ್ಟೆಗಳು, ಟವಲ್ಲು, ಆಮೇಲೆ ಸಾಕ್ಸು, ಆಮೇಲೆ ಹಳೆ ಬಟ್ಟೆ ಹಳೆ ಬಟ್ಟೆಗಳು,
ನಂಗೆ ಏಯ್ ಓಯ್ ಹಂಗೆ
ಇರಮ್ಮ,
ಆಮೇಲೆ ಹತ್ತಿ, ಚಾರ್ಜರ್ಗಳು ಎಲ್ಲ ಪ್ಯಾಕ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ನೀನು ಹೇಳು, ನೀನು ತೋರಿಸು ತೋರಿಸು ಏನೇನು ತಗೊಂಡಿದ್ದು.
ನೀನು ತೋರಿಸು ಏನೇನು ತಗೊಂಡಿದ್ಯಾ.
ನನ್ಗೆ ಗೊತ್ತಿಲ್ಲ ನೀನು.
ಆಗ ಹೇಳು. ಟವಲ್ಲು, ಬಟ್ಟೆ, ಪಾಪುಗೆ ಬಟ್ಟೆ, ಮಮ್ಮಿಗೆ ಬಟ್ಟೆ, ನಿನಗೆ ನಿನಗೆ
ನನಗೆ ನನಗೆ
ಶಾನಗೂ ಸೇರಿಸಿ.
ಬಟ್ಟೆ, ನಿನಗೂ ಸೇರಿಸಿ ಇದ್ರಲ್ಲಿ ಬಟ್ಟೆ ಅವೆ.
ಮತ್ತೆ ಕೇಳಿಸ್ಕೊಂತಿಲ್ಲ ಅಲ್ಲಿ.
ಅಯ್ಯೋ, ಚಿನ್ನಿ ಪಾಪುಗೆ ಒಂದು ಸ್ವೆಟ್ರ್ ಇಲ್ಲ, ಅದಕ್ಕೆ ಚಿನ್ನಿ ಪಾಪುಗೆ ಒಂದು ಸ್ವೆಟ್ರು ಅಲ್ಲೆಲ್ಲನ ತಗೊಬೇಕು.
ಅದು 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 ಹಳೆ ಸೆಟ್ರು,
ಅದು ಹಳೆ ಸ್ವೆಟ್ರು. ಇವಳು ಶಾನುಗೂ ಒಂದು, ಚಿನ್ನಿ ಪಾಪುಗೊಂದು ಎರಡು ತಗೊಬೇಕು. ಈಗ ಹೋಗಿ ಅಲ್ಲೇ ಹಾಸ್ಪಿಟ್ಲ್ ಹತ್ರ ಸಿಕ್ಕಿದ್ರೆ.
ಅದಿನ್ನ ಹಳೇದಂಗಿ.
ಅದು ಹಳೇದಾಗ್ತೈತಂತೆ, ಬೇಜಾರು ಮಾಡ್ಕೊಂತವಳೆ.
ನೋಡಿ, ಹಾಸ್ಪಿಟ್ಲಿಗೆ ಹೋಗ್ತಾ ಇದ್ದೀವಿ, ಕರ್ಕೊಂಡು ಎಲ್ಲ ತಗೊಂಡು ಇವರು ತೋರಿಸ್ತಾವ್ರೆ ಹಿಂದಗಡೆ ಕೂತ್ಕೊಂಡು ಏನೇನು ತಗೊಂಡಿರೋದು ಅಂತ.
ಹ್ಞೂ ಹ್ಞೂ ಹ್ಞೂ
ಸೊ ಇನ್ನೇನು ನೈಟು ಪಾಪು ಹುಟ್ಟುತ್ತೆ, ಡೆಲಿವರಿ ಆಗುತ್ತೆ ಅಂತ ಅಂದ್ಬಿಟ್ಟು ಹೇಳಿದ್ದಾರೆ.
ಡೆಲಿವರಿ ಆಗ್ತೈತೆ.
ಯಾವ ಪಾಪು ಅಂತ ಅಂದ್ಬಿಟ್ಟು ತೋರಿಸ್ತೀನಿ.
ಹ್ಞೂ,
ನಮಗಂತೂ ಶಾಕ್ ಆಗ್ತೈತೆ,
ಅದಕ್ಕೆ ಶಾಕ್ ಆಗೋದಕ್ಕೆ ಭಯನೂ ಆಗ್ತೈತೆ.
ಸರಿ ಭಯನೂ ಆಗ್ತೈತೆ, ಹೆವಿ ಭಯ ಆಗ್ತೈತೆ ಯಾವ್ದನ ಆಗಲಿ.
ಶಾನು ಮಾತ್ರ ಖುಷಿ ಖುಷಿಯಾಗವಳೆ.
ಹ್ಞೂ
ಶಾರು ಮಾತ್ರ ಖುಷಿ ಖುಷಿ ಅಂತ ಹೇಳೋಣ.
ಖುಷಿ ಖುಷಿ.
ಶಾನು ಮಾತ್ರ ಖುಷಿ ಖುಷಿಯಾಗಿ ಅವಳೆ ಅವಳು ಯಾವುದೋ ಒಂದು ಪಾಪ ಆಗುತ್ತೆ, ಆಟ ಆಡ್ಬೋದು ಅಂತ.
ಇವಾಗ ನಿದ್ದೆ ಮಾಡ್ತಾಳ.
ಆ ಇವಾಗ ನಿದ್ದೆ ಮಾಡ್ತಾಳಂತೆ, ನಿದ್ದೆ ಮಾಡ್ತಾವಳೆ,
ಸೊ ನಮ್ಮ ವೈಫ್ ಹಾಸ್ಪಿಟ್ಲಲ್ಲಿ ಅವರೇ, ಈಗೆಲ್ಲ ತಗೊಂಡು ಹೋಗ್ತಾ ಇದ್ದೀವಿ. ಸೊ ಯಾವ ಪಾಪು ಅಂತ ಅಂದ್ಬಿಟ್ಟು ನೈಟು ಹೇಳ್ತೀನಿ, ಇಲ್ಲ ಬೆಳಗ್ಗೆ ತೋರಿಸ್ತೀನಿ.
ನಿದ್ದೆ ಮಾಡ್ತಾವಳೆ ಶಾನು,
ಹ್ಞೂ ಮಾತಾಡಮ್ಮ, ಯಾವ ಪಾಪು ಆಗ್ಬೇಕು ನಿನಗೆ?
ನಿದ್ದೆ ಮಾಡ್ತಾವಳೆ. ಯಾವ ಪಾಪ ಆಗ್ಬೇಕು ಹೇಳು? ಓ ಫುಲ್ ನಿದ್ದೆಲಿ ಹೋಗ್ಬಿಟ್ಟವಳೆ ಮಗ.
ಹ್ಞೂ ಬಾಯ್ ಗಾಯ್ಸ್.
ಎಗ್ ರೈಸ್ ತಿನ್ಬಿಟ್ಟು ಮನೆ ಕಂಬಿಟ್ಟವಳೆ ಲಿಪ್ಸ್ಟಿಕ್ ಹಾಕೊಂಡು.
ಹಾಂ
ಕಣ್ ಬಿಡು, ಕಣ್ಣು ಮುಚ್ಚಬಾರ್ದಪ್ಪ.
ಹ್ಞೂ ಕಣ್ಬಿಡು.
ಹಾಯ್ ಮಾಡಿ ಆಗಿತ್ತಲ್ಲ. ಹ್ಮ್ ಹಂಗಾಗಿ ಈಗ ಹಾಸ್ಪಿಟ್ಲ್ ತಕ ಬಂದು. ಏನಿಲ್ಲ, ನಾನು ಬಿಸಿನೀರು ಕಾಯಿಸಿ ಹಾಕೊಂಡು.
ಬನ್ನಿ ಒಳಗಡೆ ನೋಡೋಣ.
ಹ್ಮ್ ಎರಡನೇ ದಿನ ಪಾಪು
ಅಗ್ಗೋ, ಎಷ್ಟನೇ ದಿನ
ಎಂಟೇ ದಿನ
ಹುಟ್ಟಿರೋದು.
ಹೇಳು?
ಎರಡು
ಎರಡು.
ಎಂಟೇ ದಿನ ಎಂಟೇ ದಿನ ಅಂತ.
ಹ್ಞೂ ಹ್ಞೂ ಹ್ಞೂ
ಯಾವ ಪಾಪು ಹುಟ್ಟಿರೋದು?
ಬನ್ನಿ ಒಳಗಡೆ ನೋಡೋಣ ಬೇಕಾದ್ರೆ.
ಯಾವ ಪಾಪು ಹುಟ್ಟಿರೋದು?
ಸರಿಯಾಗಿ ನಡಿಬೇಕು.
ಗೆನ್ ಪಾಪು.
ನೀನು
ನಾನು ದೊಡ್ಡವರಾಗ್ಬಿಟ್ಟಿದ್ದೀನಿ ಫ್ರೆಂಡ್ಸ್. ಮತ್ತು ಹಾಸ್ಪಿಟ್ಲಿಗೆ ಬಂದಿದ್ವಿ ದೊಡ್ಡವರಾಗಿ, ಅದಕ್ಕೆ.
ಏನು ತಂದಿದ್ಯಾ ಪಾಪುಗೆ?
ಚಿಪ್ಸು.
ಹಾ, ಏನ್ ತಂದಿದ್ಯಾ?
ಇಬ್ರಿಗೂ ಚಿಪ್ಸು.
ಏನ್ ತಂದಿದ್ಯಾ
ಚಿಪ್ಸ್ ಬಾಲ್.
ಪಾಪುಗ?
ಹ್ಞೂ, ಇಬ್ರಿಗೂ. ಬನ್ನಿ ಒಳಗಡೆ ನೋಡೋಣ.
ಹ್ಞೂ ಹೇಳು.
ಅಲ್ಲಿ ನೋಡಿ, ಬನ್ನಿ ಒಳಗಡೆ ಹೋಗಿ ನೋಡೋಣ. ಬನ್ನಿ ಒಳಗಡೆ ನೋಡೋಣ ಫ್ರೆಂಡ್ಸ್. ಅಲ್ಲಿ ನೋಡಿ, ಬಿಲ್ಡಿಂಗ್ ಹೆಂಗಿದೆ ಅಂತ.
ಇವಳೇ vlog ಮಾಡಾಕ್ ಬಿಡ್ತಾ ಕಡೆಯಿಂದ ಎರಡು ಮೂರು ವರ್ಷ, ಇನ್ನೊಂದು ವರ್ಷ ಇವಳಿಗೆ ಕೊಟ್ಬಿಡ್ತೀವಿ. ಅಲ್ಲಿಗೆ ಹೋಗು, ಅಲ್ಲಿ ಅಲ್ಲಿಗೆ ಬಾ. ತನು ಏನು ಹೇಳ್ತಾಳೆ ಗೊತ್ತೇನೆ?
ಬನ್ನಿ ಒಳಗಡೆ ನೋಡೋಣ ಹೆಂಗಿದೆ ಅಂತ.
ಏನೇ ತನು ಏನು ಹೇಳ್ತಾಳೆ ಗೊತ್ತಾ?
ನಮ್ಮ ಪಾಪು ಹುಟ್ಟಿ ಆಲ್ರೆಡಿ ತ್ರೀ ಮಂತ್ಸ್ ಆಗಿದೆ. ಬಟ್ ಅವಳು ಹುಟ್ಟಿದಾಗ ತೆಗ್ದಿರೋ ಅಂಥ ವೀಡಿಯೋ ನಾವು ಅಪ್ಲೋಡ್ ಮಾಡೋಕ್ಕಾಗೇ ಇರಲಿಲ್ಲ. ಸೊ ಅದಕ್ಕೆ ಇವಾಗ ಅಪ್ಲೋಡ್ ಮಾಡ್ತಾಯಿದ್ದೀವಿ. ಸೊ ಕ್ಯಾಪ್ಚರ್ ಮಾಡಿರೋದು ವೇಸ್ಟ್ ಆಗಬಾರ್ದು, ಹಾಗೆ ನಮಗೂ ಕೂಡ ಮೆಮೊರೀಸ್ ಇರುತ್ತೆ ಅಂತ. ನೋಡಿ, ನನ್ನ ಚಿಕ್ಕ ಮಗಳನ್ನೇ ಪ್ರೀತಿ ಮಾಡ್ತಾಯಿದ್ದೀವಿ ಅಂತ ನನ್ನ ದೊಡ್ಡ ಮಗಳು ಕೋಪ ಮಾಡ್ಕೊಂಡು ನಿಂತಿದ್ಲು. ಎಷ್ಟು ಕ್ಯೂಟ್ ಅಲ್ವಾ ಇದು. ಬಟ್ ಸ್ಟಿಲ್ ಇದೆಲ್ಲ ನೆನಪಿಸ್ಕೊಂಡ್ರೆ ತುಂಬ ಅಂದರೆ ತುಂಬ ಭಯ ಆಗುತ್ತೆ ಇವಾಗಲೂ ಕೂಡ. ಎನಿವೇಸ್, ನನಗೆ ಇಬ್ಬರು ಮುದ್ದಾದ ಹೆಣ್ಮಕ್ಳು ಹುಟ್ಟಿದ್ದಾರೆ. So I am happy for that.
ಮಗು ಚಿಂತೆ ಆಗೈತೆ ಮಗು. ಬಾ, ಏನಕ್ಕೆ ಬಂದಪ್ಪ?
ಹಾ, ಪಾಪನ್ ನೋಡೋದಿಕ್ಕೆ.
ಅಮ್ಮು, ನೀನೇನಕ್ಕೆ ಬಂದೆ?
ನಾನ್ ಪಾಪನ್ ನೋಡಕ್ಕೆ.
ಅಯ್ಯೇ, ಯಾವ ಪಾಪು? ಯಾವ ಪಾಪು?
ನಂಗ್ ಗೊತ್ತಿಲ್ಲ.
ಆಗಳೇ ಯಾವ ಪಾಪು ಅಂದ್ರೆ ಗೊತ್ತಿಲ್ವಂತೆ.
ತಂಗಿ ಚಪ್ಪಲಿ ಹಾಕೊಳ್ಳಿ ಮಮ್ಮಿ.
ಹೇಳು, ಅಲ್ಲಿ ಹಾಕೋ, ಅಲ್ಲಿ ಅಲ್ಲಿ ನನ್ನ ಗಾಡಿ ಫಸ್ಟ್ ಅಲ್ಲ ಸೆಕೆಂಡು.
ಏ ಚಪ್ಪಲಿ ಹಾಕಿಲ್ಲ ಇವಳು.
ಚಪ್ಪಲಿ ಹಾಕ್ಸ್ಕೊಳ್ರಿ.
ಏನ್ ಇಷ್ಟು ದೊಡ್ಡ ಹಾಸ್ಪಿಟ್ಲು!
ನಾನು ಇಲ್ಲಿ ಬನ್ರಿ ಫ್ರೇಮ್ಗೆ, ಫ್ರೇಮಿಗೆ ಬರ್ರಿ. ಫ್ರೇಮ್ ಹಾಕ್ಸ್ಕೊಂಡ್ರು ನೋಡಿ ಅವರು. ಇಲ್ಲ ನೋಡಿ, ಅವಳು ಇವ್ರು ಬಿಡ್ತಿಲ್ಲ.
ಹಾಯ್, ಪಾಪುನ್ ನೋಡಕ್ ಬಂದಿದ್ದೀರಿ.
ಪಾಪ ನೋಡಕ್ ಬಂದವ್ರೆ ನಮ್ಮ ಅಕ್ಕ ನೋಡಿ ಇಲ್ಲಿ ಓಡಾಡ್ತಾರ.
ಪಾಪು ನೋಡಕ್ ಬಂದಿದೀವಿ. ಪಾಪು ಮಹಾಲಕ್ಷ್ಮಿ ಇರ್ತವಳೆ.
ಫಸ್ಟ್ ದಿವಸ ಇವ್ರು ನಾಚ್ಕೊಂತಿದ್ರು, ಇವತ್ ನೋಡಿ.
ಹೆಂಗೆ ಅಮ್ಮ ಪಾಪ ನೋಡಿ ಹಲುಡೆಮ್ಮಿ ಹೆಂಗೈತವೆ.
ಹಾ ಹಾ
ಜೈ ಇವಳು ಶೋಭಕ್ಕಂಗೆ ನೋಡೆ
ನಿಂಗೆ ಗೊತ್ತಾಗಿಲ್ಲ ಯಾರ?
ನೋಡಿ ಇಲ್ಲಿ ನೋಡ,
ಈ ಕಡೆ ಹಿಂಗೆ ಹಂಗೆ ನೋಡು ಅಪ್ಪನ.
ಇಲ್ಲಿ ನೋಡು, ಇರು ಇರು, ಇಲ್ಲಿ ನೋಡು ಈ ಕಡೆ.
ಅವಳ ಈ ಕಡೆ ನೀನ್ ಎತ್ಕೊಂಡಿದ್ದ ಮಗ್ನೆ?
ಫೋಟೋ ತೆಗಿಲ್ಲ, ಒಂದು ಫೋಟೋ ತೆಗಿಲ್ಲ
ಹ್ಞೂ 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 ಹ್ಞೂ
ಹಂಗೆ ಇಲ್ಲಿ ನೋಡಿ. ಹಾಂ
ಮಿತ ಕೊಡು ಒಂದು.
ಮುತ್ತ ಕೊಡು.
ನೀನು ಕೊಡು. ಹ್ಞೂ, ನೀನು ಕೂಚ, ನೀನು ಕೂಚ, ನೀನು ನೀನು ಪಕ್ಕದಲ್ಲಿ, ನೀನು ಪಕ್ಕದಲ್ಲಿ ಕೂಚ.
ತೆಗ್ದಾ ನೋಡ್ದಾ?
ಆಗಳ ಇನ್ನೊಂದಾಗೋಯ್ತು ಹೆಣ್ಮಗ
ಹ್ಞೂ, ತೆಗೆ. ಹ್ಞೂ, ತೆಗೆ.
ಅಯ್ಯೋ ಮೂರು
ಹ್ಞೂ,
ಅಮ್ಮೋ ಮೂರು ಹೆಣ್ಮಕ್ಳು.
ಇಲ್ಲಿ ನೋಡ್ರಿ. ಹ್ಞೂ ಹ್ಞೂ
ಧ್ವಂಸ ಮಾಡಾಕ್ತಾರೆ.
ಹ್ಞೂ
ಏ ತೋಶ್ ಇಲ್ಲಿ ನೋಡಿ, ಇಲ್ಲಿ ಚಿನ್ನಿ ಇಲ್ಲಿ
ಹ್ಞೂ
ತೋಶಿ ಹೊಡೆದು ಬಿಸಾಕ್ತಾರ ಕಣೋ.
ಪಕ್ಕ ಅಲ್ಲಿ ಹೋದ.
ಎಲ್ಲದ ತೋಶಿ?
ಹ್ಞೂ
ಇಲ್ಲಿ.
ಅಪ್ಪ ನಾನೊಂದು ತೋರ್ಸು
ಎಲ್ಲರೂ ನೋಡ್ ಬರ್ತಿದ್ದೀರಾ ಚಿನ್ನಿ?
ಹ್ಞೂ ಎಲ್ಲರೂ ಬರ್ತಿದ್ದೀರಮ್ಮ. ಹ್ಞೂ ಬಂತು.
ಹ್ಞೂ, ಎಣ್ಣೂರಿಗೆ ಬಿಡಿವು.
ತೋರ್ಸು ಪಪ್ಪ, ತೋರ್ಸು ಅಪ್ಪ, ತೋರ್ಸಿ.
ನೀನು ನೋಡಿ ಹೆಂಗಿದ್ಯಾ?
ಏ ಏ ನೀನು
ಏನು ತೋರಿಸ್ಲಿ
ಮೂರು
ಸುಮ್ಮನಿರು.
ಹೇಳು.
ಹೆಣ್ಣೋರಿಗಳು,
ಮೂರು ಹೇಳು.
ಒಂದೇ ಒಂದು ಗಂಡೋರಿ.
ಹ್ಞೂ, ಎಲ್ಲಮ್ಮ ಕೊಡು ಅತ್ತೆಗೆ, ಅತ್ತೆಗೆ, ಅತ್ತೆ ತಗೊಂಡು ಪಡ್ತಾರೆ ಸಣ್ಣ.
ಶಾನು ಶಾನು ಹೇಳು.
ಇಲ್ಲ ಬನ್ನಿ
ಕುಚ್ಕೊಳ್ಳಿ ಚಿನ್ನಿ.
ಹ್ಞೂ, ಕೂತ್ಕೊಳ್ರಿ.
ಇಟ್ಟೆ ಇರ್ತದೆ ಪಾಪು.
ಇದಂಜಿ ಬಾ.
ಹ್ಞೂ,
ಇವಾಗ ಹುಟ್ಟಿದಾಗ ಇಷ್ಟೇ ಸಣ್ಣಗಿರ್ತವೆ. Two two K G nine hundred grams.
ಇವಳು ತ್ರೀ ಇದ್ಲು, ತ್ರೀ
ಇದೆಷ್ಟಿದೆ ಅಂತ.
ಅದೇ ಒಂದು.
ಕೆ ಜಿ ಇದ್ಲು. ಸೊ ಗೈಸ್, ಇದೊಂದಷ್ಟು ಅರ್ಧಂಬರ್ಧ ವೀಡಿಯೋ ಆಗಿದ್ದರು ನಮಗೆಲ್ಲೋ ಒಂದು ಕಡೆ ಖುಷಿ ಇದೆ, ಅಟ್ಲೀಸ್ಟ್ ನನ್ನ ಹಸ್ಬೆಂಡ್ ಇಷ್ಟಾದರೂ ಕ್ಯಾಪ್ಚರ್ ಮಾಡಿದಾರಲ್ಲ ಅಂತ ಹೇಳಿ. ಸೊ ಇದಿಷ್ಟು ಈ ವಿಡಿಯೋದಾಗಿತ್ತು. ಸೊ ನನ್ನ ಮಗಳು ನಾನು ಹಾಸ್ಪಿಟಲಲ್ಲಿದ್ದಾಗ ಮಗು ಪಾಪು ಅಂದರೆ ಪಾಪುದು ಡ್ರೆಸ್ಸಸ್ ಎಲ್ಲ ನೋಡಿ ಹೇಗೆ ನೋಡ್ತಾ ಇದ್ದಾಳೆ ಮನೇಲಿ ಅಂತ. ಎನಿವೇಸ್, ಈ ಒಂದು vlog ನೋಡಿದ್ದಕ್ಕೆ ತುಂಬಾ thanks. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ thank you all, bye.
ಹಾಂ ಅದು
ಈ ಬಟ್ಟೆ
ಹ್ಞೂ, ಈ ಕಡೆ ತೋರಿಸು. ಪಾಪುಳು ಚಿನ್ನಿ ಪಾಪುಗೆ ಈ ಕಡೆ ತೋರಿಸು.
ಎಷ್ಟರಿಂದ ಗೊತ್ತಾ ಫ್ರೆಂಡ್ಸ್? ಜಾಸ್ತಿ ಪಾಪುಗೆ ತಂತರಾನ್
ಹ್ಞೂ
ಫ್ರೆಂಡ್ಸು
ಫ್ರೆಂಡ್ಸ್
ಏನನ್ನಾರಿ ಬಟ್ಟೆ ಬ್ರೌನ್ ಕಲರ್ದು.
ಯಾರು ತಂದು
ಯಾರಿಗೆ
ಚಿನ್ನ ಪಾಪುಗೆ, ಚಿನ್ನ ಪಾಪುಗೆ.
ಯಾರಿಗೆ ತಂದಿರೋದು ಅವೆಲ್ಲ? ಯಾರಿಗೆ ತಂದಿರೋದು ಚಿನ್ನಿ?
ಆಮೇಲೆ ಇನ್ನೊಂದು
ತಂದು ಯಾರು?
White white colour white colour ತೋರ್ಸು.
ವೈಟ್ ಕಲರ್.
ಸರಿಯಾಗಿ ಇಟ್ಕೋ.
ಗೊಂಬೆ ತೋರ್ಸು.
ಗೊಂಬೆ ತೋರಿಸು ಈ ಕಡೆ. ಹಂಗೆ.
ಮಿಕ್ಕಿ ಮೌಸು, ಮಿಕ್ಕಿ ಮೌಸು.
ಹ್ಞೂ, ಯಾರು ತಂದಿದ್ದೆಲ್ಲ?
ಸಾತೆ.
ಜೋರ್ ಕರೆಕ್ಟಾಗಿ ಹೇಳು.
ಕ್ಲೀನಾಗಿ ಹೇಳು. ಅಲ್ಲ, ಕ್ಲೀನಾಗಿ ಹೇಳ್ಬೇಕು.
ಸಾತೆ.
ಸೇರುತ್ತೆ. ಯಾರಮ್ಮ ತಂದಿರೋದು?